ಇವತ್ತು ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಕೈಗುರುತಿನ ಅಭ್ಯರ್ಥಿ ಕೆ ವಿ ಗೌತಮ್ ಗೌತಮ್ ರವರ ಪರವಾಗಿ ಮತಯಾಚಿಸಲು ನಾವಿವತ್ತು ರಾಜೇಂದ್ರಹಳ್ಳಿ ಗ್ರಾಮ ಪಂಚಾಯಿತಿಗೆ ಎಲ್ಲರೂ ಕೂಡ ಬಂದು ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀವಿ ನಾವು ಇವತ್ತು ಲೋಕಸಭೆಯಲ್ಲಿ ಕಾಂಗ್ರೆಸ್ಗೆ ಗೌತಮ್ರವರಿಗೆ ಯಾಕೆ ಮತ ನೀಡಬೇಕು ಅಂತಕ್ಕಂಥ ವಿಷಯ ಮಾತ್ರ ಮಾತಾಡೋಣ ಇಲ್ಲಿ ನಾವು ಕಳೆದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಿಂದ ಇಪ್ಪತ್ತೈದು ಜನ ಬಿ ಜೆ ಪಿ ಅಭ್ಯರ್ಥಿಗಳು ಜಯಗಳಿಸಿ ಪಾರ್ಲಿಮೆಂಟ್ನಲ್ಲಿ ನಮ್ಮ ರಾಜ್ಯ ಸರ್ಕಾರದ ಪರವಾಗಿ ನಮಗೆ ಬರಬೇಕಾಗಿರ್ತಕ್ಕಂಥ ಹಣಕಾಸಿನ ವಿಚಾರ ಆಗ್ಬೋದು ಕೆಲವು ಯೋಜನೆಗಳಿರ್ಬೋದು ಇತ್ಯಾದಿಗಳ ಬಗ್ಗೆ ಯಾರಾದರೂ ಒಂದು ದಿವಸ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅಂತಾಗಲಿ ನಮಗೆ ಈ ಥರ ಬರ್ಬೇಕಾಗಿರ್ತಕ್ಕಂಥ ಸವಲತ್ತುಗಳು ಬಂದಿಲ್ಲ ಒಂದು ನದಿ ಜೋಡಣೆ ಆಗ್ಬೋದು ಇಲ್ಲ ಮೇಕೆದಾಟು ಮಹದಾಯಿ ಯೋಜನೆ ಬಜೆಟ್ನಲ್ಲೇ ಪ್ರಾವಿಜನ್ ಕೊಟ್ಟು ಇಷ್ಟು ಸಾವಿರ ಕೋಟಿ ಅಂತೇಳಿ ಒಂದು ನಯ ಪೈಸೆ ಕುಡ್ದಿರ್ತಕ್ಕಂಥ ನಿದರ್ಶನ ಇದೆ ಯಾವುದೇ ಆಗಲಿ ಗೆದ್ದಿರ್ತಕ್ಕಂಥ ಸದಸ್ಯರು ಮೋದಿ ಮುಂದೆ ಆಗಲಿ ಅಮಿತ್ ಶಾ ಮುಂದೆ ಆಗಲಿ ನಿತಿನ್ ಗಡ್ಕರಿ ಮುಂದೆ ಆಗಲಿ ಒಂದು ದಿವಸ ಕೂಡ ನಮ್ಗೆ ಅನ್ಯಾಯ ಆಗಿದೆ ಅಂತ ಚಕಾರ ಕೂಡ ಎತ್ತಲಿಲ್ಲ ಇವತ್ತು ನಾವಿಲ್ಲಿ ಗೌತಮ್ಗೆ ಯಾಕೆ ನಾವು ಮತ ಕೊಡಬೇಕು ಅಂತಂದರೆ ಆತನೊಬ್ಬ ವಿದ್ಯಾವಂತ ಬುದ್ಧಿವಂತ ಚಿಕ್ಕ ವಯಸ್ಸಿನಲ್ಲೇ ಓದುವಾಗ್ಲಿಂದನೇ ಕಾಂಗ್ರೆಸ್ ಪಾರ್ಟಿಯಲ್ಲಿ ಗುರುತಿಸಿಕೊಂಡು ಕೆಲವು ಪದಾಧಿಕಾರಿಗಳ ಕೆಲಸ ಮಾಡಿ ಇವತ್ತಿಗೂ ಕೂಡ ಸೆಂಟ್ರಲ್ ಕೇಂದ್ರ ಇದರಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ನಮ್ಮ ಜಿಲ್ಲೆಯವರೇ ಆದಂತ ಕೃಷ್ಣ ಬೈರೇಗೌಡರು ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಈ ಗೌತಮ್ ಅಂತಕ್ಕಂಥವ್ರು ಜ ಪ್ರಧಾನ ಕಾರ್ಯದರ್ಶಿಯಾಗಿ ಅವ್ರ ಕೈಗಳಿಗೆ ಕೆಲಸ ಮಾಡಿದ್ದಾನೆ ಆ ಒಳ್ಳೆ ಕಾರ್ಯ ಕೆಲಸಗಳನ್ನು ಮಾಡಿ ಮೆಚ್ಚುಗೆಯನ್ನ ಪಡೆದು ಗುರ್ತಿಸಿಕೊಂಡಿತ್ತಂತ ಸಂದರ್ಭದಲ್ಲಿ ಇವತ್ತು ನಮ್ಮ ಡಿ ಕೆ ಶಿವಕುಮಾರ್ ಆಗ್ಬೋದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಆತನ ಕಾರ್ಯವೈಖರಿಯನ್ನ ಗುರುತಿಸಿ ಮೀಸಲು ಕ್ಷೇತ್ರಕ್ಕೆ ಈತನು ಸೂಕ್ತವಾದ ಅಭ್ಯರ್ಥಿ ಅಂತ ಹೇಳಿ ಕಳಿಸ್ಕೊಟ್ಟಿದ್ದಾರೆ ಇವತ್ತು ಬರಗಾಲ ಭೀಕರವಾದಂಥ ಬರಗಾಲ ಆವರಿಸ್ಕೊಂಡಿದೆ ಧನಕಾರಗಳಿಗೆ ಮೇವಿಲ್ಲ ಆಹಾರ ಇಲ್ಲ ನೀರಿಲ್ಲ ಪರಿತಪಿಸ್ತಾ ಇದ್ದಾವೆ ಕೇಂದ್ರ ಸರ್ಕಾರಕ್ಕೆ ರಾಜ್ಯದಿಂದ ಪತ್ರ ಬರೆದು ಆರು ತಿಂಗಳ ಒಳಗೆ ಪತ್ರ ಬರೆದಿದ್ದಾಗಿತ್ತು ಕೇಂದ್ರ ಸರ್ಕಾರದಿಂದ ಕಮಿಟಿಯನ್ನು ಕೂಡ ನಿಯೋಜನೆ ಮಾಡಿ ಅವರು ವರದಿಯನ್ನು ಕೂಡ ಕೊಟ್ಟಿರ್ತಾರೆ ಆದ್ರೆ ಇದುವರೆಗೂ ಕೂಡ ನಯಾ ಪೈಸ ಬಿಡುಗಡೆ ಆಗಿಲ್ಲ ಬರಬೇಕಾಗಿರ್ತಕ್ಕಂಥ ನಮ್ಮ ಪರಿಹಾರ ನೆರವಣ ಏನು ಕೂಡ ಬಂದಿಲ್ಲ ಈ ವಿಚಾರವಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಸುಪ್ರೀಂ ಕೋರ್ಟ್ ನಲ್ಲಿ ನಾವು ದಾವೆ ಹೂಡಿದ್ದಾಗ ಕಳೆದ ಸೋಮವಾರ ಜಡ್ಜ್ಗಳು ಈ ಕೇಂದ್ರ ಸರ್ಕಾರದ ಕಾರ್ಯವೈಖರಿವನ್ನ ಅತೃಪ್ತಿಗೊಳಿಸಿ ನೀವು ನೀವೇ ಇತ್ಯರ್ಥ ಪಡಿಸ್ಕೊಳ್ಬೇಕಾಗಿರ್ತಕ್ಕಂಥ ಒಂದು ಕಾರ್ಯವನ್ನ ನಮ್ಮವರೆಗೂ ತಂದಿದ್ದೀರಿ ನೀವು ನಿಮಗೆ ಹದಿನೈದು ದಿವಸಗಳ ಕಾಲ ಟೈಮ್ ಕೊಡ್ತಾ ಇದ್ದೀವಿ ಅಷ್ಟೊಳಗೆ ನೀವೆಲ್ಲ ಕೂಡ ಇತ್ಯರ್ಥ ಪಡಿಸ್ಕೊಂಡು ಇಲ್ಲದೇ ಇದ್ರೆ ನಾವೇ ಅದ್ರ ಬಗ್ಗೆ ನಾ ತೀರ್ಪನ್ನು ತಗೊಳ್ಬೇಕಾಗಿರ್ತಕ್ಕಂಥದ್ದನ್ನು ಕೃಷ್ಣಬೈರೇಗೌಡರು ಹೋಗಿ ಸ್ವತಃ ಡೆಲ್ಲಿಯಿಂದ ಸುಧಾಕರ್ ಅವ್ರಿಗೆ ಫೋನ್ ಮಾಡ್ತಾ ಇದ್ರು ಈ ಥರ ಆಗಿದೆಯಪ್ಪ ತೀರ್ಪು ಅಂತ ಅಂದ್ರೆ ಈ ಇಪ್ಪತ್ತೈದು ಜನ ಏನ್ ಕೆಲಸ ಏನೂ ಇಲ್ಲ ಆದ್ರಿಂದ ಎರಡು ನಿಮಿಷ ಟೈಮು ಆ ಎರಡನೇ ನಿಮಿಷದಲ್ಲಿ ಎರಡು ಮಾತು ಹೇಳಿದ್ದೀನಿ ಇವಾಗ ಯಾಕೆ ಮತ ಕೊಡ್ಬೇಕು ಅನ್ನೋದಿರ್ತಕ್ಕಂಥದ್ದನ್ನು ಹೇಳಿದ್ದೀನಿ ಎರಡನೇ ಒಂದೇ ಒಂದು ಎರಡನೇದು ಒಂದು ಆಯ್ತು ಎರಡನೇದು ಇವತ್ತು ನಮ್ಮ ಅಭ್ಯರ್ಥಿ ಇಲ್ಲಿ ಸೋತಿರೋದ್ರಿಂದ ನಮ್ಮ ಜಿಲ್ಲೆಗೆ ಅನ್ಯಾಯ ಆಗಿದೆ ಬರಬೇಕಾಗಿರ್ತಕ್ಕಂಥ ನ್ಯಾಯ ಆಗಿಲ್ಲ ಅಂತಂದರೆ ಒಂದು ಮಂತ್ರಿ ಸ್ಥಾನ ಸಿಕ್ಬೇಕಾಗಿತ್ತು ನಮ್ಮ ಜಿಲ್ಲೆಯವರೇ ಉಸ್ತುವಾರಿ ಸಚಿವರಾಗಿ ನಮಗೆ ಬರಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಮುಖ್ಯಮಂತ್ರಿಗಳ ಬಳಿ ಮಾತಾಡಿ ಇಲ್ಲ ಬಜೆಟ್ನಲ್ಲಿ ಮಾತಾಡಿ ಕ್ಯಾಬಿನೆಟ್ನಲ್ಲಿ ಮಾತಾಡಿ ತರಬೇಕಾಗಿದ್ದಂಥ ಅವಶ್ಯಕತೆ ನಮಗಿದೆ ಇವತ್ತು ತಾವೆಲ್ಲ ಮನಸ್ಸು ಮಾಡಿ ಇಡೀ ತಾಲೂಕಿನಾದ್ಯಂತ ನಮ್ಮ ನಮ್ಮ ಈ ಪಂಚಾಯಿತಿಯಿಂದ ನೀವು ಮೆಜಾರಿಟಿ ಕೊಟ್ಟು ನಮ್ಮ ಅಭ್ಯರ್ಥಿ ಗೆದ್ರೆ ಮುಂದಿನ ದಿನದಲ್ಲಿ ತಾಲೂಕ್ ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಬರ್ತಕ್ಕಂಥ ಎಲ್ಲ ಚುನಾವಣೆಗಳಲ್ಲಿ ನಮ್ಮ ಅಭ್ಯರ್ಥಿ ಗೆಲ್ಲೋದಕ್ಕೆ ಸಾಧ್ಯವಾಗುತ್ತೆ ಮಂಜು ಅವರು ಮಂತ್ರಿ ಆಗೋದಂಥ ಅವಕಾಶ ಕೂಡ ಇದೆ ಈ ಮಾತು ದೇವಮೂಲ್ಯಿಂದ ಹೇಳ್ತಾ ಇದ್ದೀನಿ ಖಂಡಿತ ಇವತ್ತಿಲ್ಲ ನಾಳೆ ನಮಗೆ ವಂಚನೆ ಆಗಿದೆ ಅದನ್ನು ಮಂತ್ರಿ ಆಗ್ತಾ ಇದ್ನು ಇವತ್ತು ಮುಳುಬಾಗಲಿನಲ್ಲಿ ನೀವು ಆಗಿಲ್ಲ ಅನ್ನೋ ಒಂದು ಒಂದೇ ಕಾರಣಕ್ಕೆ ತಡೆ ಆಗಿದೆ ಅದು ತಡೆ ಆಗಿದೆ ಅಷ್ಟೇನೆ ಆಗದೆ ಆಗೋದಿಲ್ಲ ಅಂತೇನಿಲ್ಲ ಇವತ್ತು ನಾವು ಎಂ ಅನ್ನ ಗೆಲ್ಸ್ಕಿ ಕಳಿಸಿದ್ರೆ ನಾವು ನಮ್ಮ ಮುಂದಿನ ದಿನದಲ್ಲಿ ನಾವೆಲ್ಲ ಕೂಡ ಪ್ರೆಜರ್ ಹಾಕಿ ಒತ್ತಡ ಹಾಕಿ ನಮ್ಮ ಅಧ್ಯಕ್ಷರುಗಳು ನಮ್ಮ ಸದಸ್ಯರುಗಳು ಎಲ್ಲ ಕೂಡ ಒತ್ತಡ ಹಾಕಿ ಕೊತ್ತೊಂದು ಮುಂಜೆಯವ್ರನ್ನ ಮಿನಿಸ್ಟರ್ ಮಾಡಲೇಬೇಕು ಅಂತಕ್ಕಂಥದ್ದನ್ನ ಸರ್ಕಾರದ ಗಮನಕ್ಕೆ ತಂದ್ರೆ ಅವರು ಒಂದು ದಿವಸ ಮಂತ್ರಿ ಆಗ್ತಾರೆ ನಮ್ಮ ಮುಳಬಾಗಲು ತಾಲೂಕಿಗೆ ಒಳ್ಳೆ ದಿನಗಳು ಬರ್ತವೆ ಅಂತಕ್ಕಂಥದ್ದನ್ನ ತಮ್ಮಲ್ಲಿ ಪರಿಪರಿ ಬೇಡ್ಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ